ನಮಸ್ತೆ ಎಲ್ಲರಿಗೂ, welcome to SK Mysuru Ruchi. ಈ ದಿನ ಮೆಂತ್ಯ ಸೊಪ್ಪು ರುಬ್ಬಾಕಿ ಮಾಡಿರೋದು ಪಲಾವು. ಇದು ಬೆಳಗಿನ ತಿಂಡಿಗಾರು ಮಾಡ್ಕೋಬೋದು, ಮಧ್ಯಾಹ್ನದ ಊಟಕ್ಕಾರು ಮಾಡ್ಕೋಬೋದು, ಸಾರು ಮಾಡೋಕ್ಕೆ ಬೇಜಾರಾದಾಗ ಮಾಡ್ಕೋಬೋದು. ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಇಷ್ಟಪಡ್ತಾರೆ. ಮೊಸರು ಬಜ್ಜಿ ಮತ್ತು ಮೆಂತ್ಯ ಸೊಪ್ಪಿನ ಪಲಾವ್ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ, ಬನ್ನಿ. ಸ್ಟವ್ ಆನ್ ಮಾಡಿ ಒಂದು ಬಾಣಲಿ ಇಟ್ಟು 4 ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಒಂದು ಟೊಮೊಟೊ, ಒಂದು ಈರುಳ್ಳಿ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಮತ್ತು ಸ್ವಲ್ಪ ಬೆಳ್ಳುಳ್ಳಿ ಹಾಕಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಕಟ್ಟು ಪಾಲಕ್ ಸೊಪ್ಪು ಹಾಕಿದ್ದೀನಿ, ಇದು ಕೂಡ ಫ್ರೈ ಆಗಲಿ. ಈ ಟೊಮೊಟೊ, ಈರುಳ್ಳಿ, ಬೆಳ್ಳುಳ್ಳಿ ಜೊತೆ ಇದು ಕೂಡ ಫ್ರೈ ಆಗಲಿ ಚೆನ್ನಾಗಿ. ಇಷ್ಟು ಫ್ರೈ ಆದರೆ ಸಾಕು. ಇವಾಗ ಸ್ಟವ್ ಆಫ್ ಮಾಡಿಬಿಡ್ತೀನಿ. ಇದಕ್ಕೆ ಸ್ವಲ್ಪ ಶುಂಠಿ ಹಾಕ್ತೀನಿ. ಇದು ಪುದೀನ, ಕೊತ್ತಂಬರಿ ಸೊಪ್ಪು ರುಬ್ಕೊಂಡು, ಹಸಿಮೆಣಸಿನ್ಕಾಯಿ ರುಬ್ಕೊಂಡಿದ್ದೆ, ಅದರದ್ದು ಚಟ್ನಿ ಸ್ವಲ್ಪ ಹಾಕೋತೀನಿ ಇದಕ್ಕೆ. ಈ ರೀತಿ ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಉಪ್ಪು ಹಾಕಿ ಚಟ್ನಿ ಮಾಡಿಕೊಂಡ್ರೆ ಇದು ಚಾಟ್ಗಳಿಗೆ, ಈ ಥರ ಪಲಾವ್ಗಳಿಗೆ ಎಲ್ಲ ಹಾಕೋಬೋದು. ಇದು ಸ್ವಲ್ಪ ಈಗ ತಣ್ಣಗಾಗಲಿ. ಆನ್ ಮಾಡಿ ಒಂದು ಕುಕ್ಕರ್ ಪಾತ್ರೆ ಇಟ್ಟಿದ್ದೀನಿ. ಸ್ವಲ್ಪ ಎಣ್ಣೆ ಹಾಕಿದ್ದೀನಿ, ಸ್ವಲ್ಪ ಬೆಣ್ಣೆ ಹಾಕಿದ್ದೀನಿ. ಬರೀ ಬೆಣ್ಣೆ ಹಾಕಬಾರ್ದು, ಸೀದೋಗ್ಬಿಡುತ್ತೆ, ಟೇಸ್ಟ್ ಬರಲ್ಲ. ಅದಕ್ಕೆ ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಇದು ಚೆನ್ನಾಗಿ ಕಾಯಲಿ. ಸ್ವಲ್ಪ ಸೋಂಪು ಹಾಕಿದ್ದೀನಿ, ಸ್ವಲ್ಪ ಚಕ್ಕೆ, ಮೊಗ್ಗು, ಲವಂಗ, ಜಾಪತ್ರೆ, ಕಲ್ಲುಹೂವು, ಒಂದು ಮೆಣಸಿನ್ಕಾಯಿ ಹಾಕಿದ್ದೀನಿ. ಇವಾಗ ಇದನ್ನು ಈ ಬೆಣ್ಣೆ ಒಳಗೆ ಹಾಕೋಣ. ಇದೆಲ್ಲ ಸ್ವಲ್ಪ ಫ್ರೈ ಆಗಲಿ. ಕರ್ಬೇವಿನ ಸೊಪ್ಪು ಹಾಕಿದ್ದೀನಿ. ಈಗ ಹಸಿ ತಡ್ನಿಕಾಳು ಹಾಕಿದ್ದೀನಿ. ಕ್ಯಾರೆಟು, ಬೀನಿಸು, ಗೆಡ್ಡೆಕೋಸು ಇದು ಮೂರನ್ನು ಸಣ್ಣ ಕಟ್ ಮಾಡ್ಕೊಂಡಿದ್ದೀನಿ, ತೊಳ್ಕೊಂಡು ಇದನ್ನು ಹಾಕ್ತೀನಿ. ತರಕಾರಿ ನೀವು ಯಾವ ತರಕಾರಿ ಬೇಕಾದರೂ ಹಾಕ್ಬೋದು. ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ. ಮತ್ತು ಇಲ್ಲಿ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇದು ಇಷ್ಟು ಬಾಡಿದ ಮೇಲೆ ಒಂದು ಅಕ್ಕಿಗೆ 2 ನೀರಿನಂತೆ ತೊಗೊಂಡಿದ್ದೀನಿ. ಜಾರೆಲ್ಲ ತೊಳ್ಕೊಂಡಿದ್ದೀನಿ. 2 ನೀರು ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿ ಬರಲಿ. ತೆಂಗಿನಕಾಯಿ ಇಲ್ಲದೆ ಮಾಡ್ತಾಯಿರೋ ಪಲಾವು. ಇದು ಈ ನೀರು ಚೆನ್ನಾಗಿ ಕುದಿ ಬರಲಿ. ಇಷ್ಟು ಕುದಿ ಬಂದಮೇಲೆ ಇಲ್ಲಿ ಒಂದು ಅಕ್ಕಿ ತೊಗೊಂಡಿದ್ದೀನಿ, ಒಂದು ಕಪ್ಪು. ಒಂದು ಕಪ್ಗೆ 2 ಲೋಟ ನೀರು ಹಾಕಿದ್ದೀನಿ. ಇವಾಗ ಅಕ್ಕಿ ಹಾಕೋಣ.
ಇವಾಗ ಲಿಡ್ ಮುಚ್ಚಿ 2 ವಿಷಲ್ ತಗೊಳ್ತೀನಿ. ಈ ಕಡೆ ಮೊಸರು ಬಜ್ಜಿಗೆ ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಕುಕ್ಕರ್ ಮುಚ್ಚಳ ತೆಗೆದು ಹೇಗೆ ಬಂದಿದೆ ಅಂತ ನೋಡೋಣ. ಇದನ್ನೆಲ್ಲ ಕೆಳಗಡೆಯಿಂದ ಮೇಲೆ ಒಂದು ಸ್ವಲ್ಪ ಇದು ಮಾಡ್ತೀನಿ, ಮಗ್ಚಾಕ್ತೀನಿ. ನೋಡಿ, ಈ ರೀತಿ ಉದ್ರಾಗಿ ಬಂದಿದೆ. ಇವಾಗ ಒಗ್ಗರಣೆನೂ ಆಗಿದೆ. ಮೊಸರು ಬಜ್ಜಿ ಮಾಡ್ಕೊಳ್ತೀನಿ. ನೋಡಿ, ಒಗ್ಗರಣೆ ಜೊತೆಗೆ ಸೌತೆಕಾಯಿ, ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನ್ಕಾಯಿ, ಮೊಸರು ಹಾಕ್ಕೊಂಡಿದ್ದೀನಿ. ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ತೀನಿ. ಇವಾಗ ಎಲ್ಲ ಮಿಕ್ಸ್ ಮಾಡಿದರೆ ಮೊಸರು ಬಜ್ಜಿ ರೆಡಿ. ಇಲ್ಲಿ ನಾನು ಒಂದು ಲೋಟ ಹೆಸರುಬೇಳೆ ತೊಗೊಂಡಿದ್ದೀನಿ. ಅದೇ ಸಮ ರೋಸ್ಟೆಡ್ ಶಾವಿಗೆ MTRದು, ಅದೇ ಸಮ ಬೆಲ್ಲ ತೊಗೊಂಡಿದ್ದೀನಿ. ಈ ಬೆಲ್ಲನ ಒಂದು ಪಾತ್ರೆ ಒಳಗೆ ಹಾಕೊಳ್ಳೋಣ. ಸ್ವಲ್ಪ ನೀರು ಹಾಕ್ತೀನಿ ಇದಕ್ಕೆ. ಹೆಸರು ಬೇಳೆನ ಹುರ್ಕೊಳ್ಳೋಣ ಇವಾಗ. ಇದು ಆಗಲೇ ಆಲ್ರೆಡಿ ರೋಸ್ಟೆಡ್ ಶಾವಿಗೆ ಅದು. ಇದೊಂದನ್ನು ಮಾತ್ರ ಹುರ್ಕೋಬೇಕು, ಹೆಸರುಬೇಳೆ ಒಂದನ್ನು ಮಾತ್ರ. ನೋಡಿ, ಇಷ್ಟಾದರೆ ಸಾಕು. ನೋಡಿ, ಇವಾಗ ಇದಕ್ಕೆ ಶಾವಿಗೆ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದನ್ನು ಕ್ಲೀನಾಗಿ ಒಂದೆರಡು ಮೂರು ಸಲ ತೊಳ್ಕೊಂಡು ಕುಕ್ಕರ್ಗೆ ಹಾಕಿ ನೀರು ಹಾಕ್ಬಿಟ್ಟು, ಇದು ಮುಳುಗೋಷ್ಟು ನೀರು ಹಾಕ್ಬಿಟ್ಟು ಒಂದೆರಡು ವಿಷಲ್ ತೊಗೊಳ್ಳೋಣ. ಇವಾಗ ಸ್ಟವ್ ಆನ್ ಮಾಡಿ ಕುಕ್ಕರ್ಗೆ ನೀರು ಹಾಕಿದ್ದೀನಿ. ಇವಾಗ ಮುಚ್ಚಳ ಮುಚ್ಚಿ 2 ವಿಷಲ್ ತಗೊಳ್ಳೋಣ. ಇಲ್ಲಿ 1 ಸ್ಪೂನ್ ಅಕ್ಕಿ, 1 ಸ್ಪೂನ್ ಗಸಗಸೆ ತೊಗೊಂಡಿದ್ದೀನಿ. ಕ್ಲೀನಾಗಿ ತೊಳ್ಕೊಂಡು ಅರ್ಧ ಹೋಳ್ಕಾಯಿ ತೊಗೊಂಡಿದ್ದೀನಿ. ಇದು ಮೂರನ್ನು ನೀರು ಹಾಕಿ ಪೇಸ್ಟ್ ಮಾಡ್ಕೊಳ್ತೀನಿ ಮಿಕ್ಸಿ ಜಾರ್ಗೆ ಹಾಕಿ. ನೋಡಿ, ಈ ರೀತಿ ಬೆಂದಿದೆ ಶಾವಿಗೆ ಮತ್ತು ಹೆಸರುಬೇಳೆ. ಇದಕ್ಕೆ ಒಂದು ಲೋಟ ಹಾಲು ಹಾಕ್ತೀನಿ. ಬೆಲ್ಲ ಕರಗಿಸಿದ್ನಲ್ಲ ಅದು ಹಾಕ್ತೀನಿ. ಇದರಲ್ಲಿ ಏನು ಕಸ ಇರಲ್ಲ, ಉಂಡೆ ಬೆಲ್ಲ. ಇವಾಗ ಸ್ವಲ್ಪ ಏಲಕ್ಕಿ ಪುಡಿ ಹಾಕ್ತಾಯಿದ್ದೀನಿ. ಇವಾಗ ಚಟ್ನಿ ಮಾಡ್ಕೊಳ್ಳೋಣ. 3 ಹಸಿಮೆಣಸಿನ್ಕಾಯಿ ತೊಗೊಂಡಿದ್ದೀನಿ, ಕರ್ಬೇವಿನ ಸೊಪ್ಪು ತೊಗೊಂಡಿದ್ದೀನಿ, ಒಂದು ಹಿಡಿ ತೆಂಗಿನಕಾಯಿ, ಕೊತ್ತಂಬರಿ ಸೊಪ್ಪು, ಉಪ್ಪು, ಕಡಲೆ, ಶುಂಠಿ ಬೆಳ್ಳುಳ್ಳಿ. ಇದು ಸ್ವಲ್ಪ ನಿಂಬೆ ರಸ ಹಾಕ್ಕೊಂಬಿಟ್ಟು ಚಟ್ನಿ ಮಾಡ್ಕೊಳ್ತೀನಿ. ನೋಡಿ, ಇವಾಗ ರುಬ್ಬಾಕಿರೋದು ಪೇಸ್ಟ್ ಹಾಕ್ಬಿಟ್ಟು ನಮಗೆ ಹೇಗೆ ಜಾರೆಲ್ಲ ತೊಳೆದ್ಬಿಟ್ಟು ತೆಳ್ಳಗೆ ಬೇಕು ಹಾಗೆ ಪಾಯಸನ ಮಾಡ್ಕೊಳ್ತೀನಿ. ಸ್ವಲ್ಪ ತುಪ್ಪ ಇಟ್ಕೊಂಡಿದ್ದೀನಿ, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇಟ್ಕೊಂಡಿದ್ದೀನಿ. ಇವಾಗ ಸ್ಟವ್ ಆನ್ ಮಾಡಿ ಇದು ಒಗ್ಗರಣೆ ಮಾಡೋಣ. ನೋಡಿ, ಇಷ್ಟು ಒಗ್ಗರಣೆ ಮಾಡ್ಕೊಂಡಾದ್ಮೇಲೆ ಇದಕ್ಕೆ ಹಾಕೋಣ.
ನಿಮಗೆ ಯಾವ ರೀತಿ ಬೇಕು, ತೆಳ್ಳಗೆ ಬೇಕೋ ಗಟ್ಟಿ ಬೇಕೋ ಮಾಡ್ಕೊಳ್ಳಿ. ನನಗೆ ಇಷ್ಟು ಸಾಕು. ಇದು ಚೆನ್ನಾಗಿ ಕುದಿಸ್ಬಿಡಬೇಕು. ಇವಾಗ ಕುದಿಸಿದ್ರೆ ಆಯಿತು. ಚೆನ್ನಾಗಿ ಕುದಿ ಬರಲಿ. ನೋಡಿ, ಈ ಥರ ಚೆನ್ನಾಗಿ ಕುದಿಸ್ಬೇಕು. ಇವಾಗ ಹೆಸರುಬೇಳೆ ಶಾವಿಗೆ ಪಾಯಸ ರೆಡಿಯಾಗಿದೆ. ಹೆಸರುಬೇಳೆ ಪಾಯಸ ಈ ರೀತಿ ಸರ್ವ್ ಮಾಡಿ ಕೊಡೋದು. ಮೇಲೆ ತುಪ್ಪ ಹಾಕ್ಕೊಂಡು ತಿನ್ಬೋದು ಬೇಕಾದರೆ, ತುಂಬ ಚೆನ್ನಾಗಿರ್ತದೆ. ಒಂದು ಸಲ ಮಾಡಿ ನೋಡಿ. ನೋಡಿ, ತುರಿದಿರೋದು ಸೌತೆಕಾಯಿ ರಾಯ್ತ ಮತ್ತು ಪಲಾವ್, ಮೆಂತ್ಯ ಸೊಪ್ಪು ರುಬ್ಬಾಕಿರೋದು, ತೆಂಗಿನಕಾಯಿ ಇಲ್ಲದೆ ಮಾಡಿರೋದು ಪಲಾವು. ಈ ರೆಸಿಪಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಬರ್ತೀನಿ ಹೊಸ ರುಚಿಯೊಂದಿಗೆ. ಬಾಯ್.